ನನಗೆ ಒಂಥರ ಆಶ್ಚರ್ಯ ಆಯ್ತು ಯಾಕಂದ್ರೆ ಮೊನ್ನೆ ಇನ್ನು ಟೂ ಡೇಸ್ ಅಷ್ಟೇ ಆಯ್ತು ಧರ್ಮಸ್ಥಳದಲ್ಲಿ ರಾಜ್ಯಾಧ್ಯಕ್ಷರಾಗಿ ಎಲ್ಲಾ ಕಾರ್ಯಕ್ರಮಗಳು ಸಹ ಬನ ಮುಟ್ಟುವಂತ ಕಾರ್ಯಕ್ರಮಗಳು ಹಬ್ಬದ ಶುಭಾಶಯಗಳನ್ನ ನಾನು ತಿಳಿಸ್ಕೊಂತ ಮುಖ್ಯವಾಗಿ ಇವತ್ತೊಂದು ಒಂದು ಶುಭ ದಿನ ಅಂತ ನಾವ್ ಹೇಳ್ಬೋದು ಯಾಕಂದ್ರೆ ದಿಢೀರ್ ನನಗೆ ನಿನ್ನೆ ನಮ್ಮ ಜಿಲ್ಲಾಧ್ಯಕ್ಷರು ಫೋನ್ ಮಾಡಿ ನಮಗೆ ರಾಜ್ಯಾಧ್ಯಕ್ಷರು ಇವತ್ತು ಬರ್ತಾ ಇದಾರೆ ಅಂತ ಒಂದು ಶುಭ ಸೂಚನೆಯನ್ನು ಕೊಟ್ರು ನನಗೆ ಒಂಥರ ಆಶ್ಚರ್ಯ ಆಯ್ತು ಯಾಕಂದ್ರೆ ಮೊನ್ನೆ ಇನ್ನು ಟೂ ಡೇಸ್ ಅಷ್ಟೇ ಆಯ್ತು ಧರ್ಮಸ್ಥಳದ ರಾಜ್ಯಾಧ್ಯಕ್ಷರಾಗಿ ಅಷ್ಟು ಬೇಗ ನಮ್ಮ ಮುಳಬಾಗಲ ತಾಲೂಕಿಗೆ ಬರ್ತಾರೆ ಒಂದು ಸತಿ ಖುಷಿ ಆಯ್ತು ಒಂದು ಹೆಮ್ಮೆ ಅಂತ ಅನ್ಸುತ್ತೆ ನಮಗೆ ಆ ದೃಷ್ಟಿದ ಇವತ್ತು ನಾವೆಲ್ಲರೂ ಸಹ ಇಲ್ಲಿ ಸೇರಿದ್ದೀವಿ ಬಹುಶಃ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಂದ್ರೆ ನಾನೇನು ಹೇಳಕ್ ಬೇಕಾಗಿಲ್ಲ ಯಾಕಂದ್ರೆ ಎಲ್ಲಾ ಕಾರ್ಯಕ್ರಮಗಳ ಬಗ್ಗೆ ತಮಗೆಲ್ಲ ಗೊತ್ತಿರುವಂತ ವಿಚಾರ ಬಹುಶಃ ನಲ್ವತ್ತೊಂಬತ್ತು ಕಾರ್ಯಕ್ರಮಗಳು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಸಮಾಜಕ್ಕೆ ಅರ್ಪಣೆಯನ್ನ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಮಾಡಿದ್ದಾರೆ ಬಹುಶಃ ಎಲ್ಲಾ ಕಾರ್ಯಕ್ರಮಗಳು ಸಹ ಬನ ಮುಟ್ಟುವಂತ ಕಾರ್ಯಕ್ರಮಗಳು ಅದರಲ್ಲಿ ವಾತ್ಸಲ್ಯ ಮನೆ ಕಟ್ಕೊಡುವಂತದ್ದು ಇರ್ಬೋದು ಕೆರೆ ಕಾಮಗಾರಿಗಳಿರ್ಬೋದು ಬ್ಯಾಂಕಿಗೆ ಬ್ಯಾಂಕಿಗೆ ಗ್ಯಾರಂಟಿಯಾಗಿ ಬ್ಯಾಂಕಿನ ಹಣಕ್ಕೆ ಧರ್ಮಾಧಿಕಾರಿಗಳು ಶ್ಯೂರಿಟಿ ಹಾಕಿ ಅದನ್ನ ಬಹಳ ಕಡಿಮೆ ದರದಲ್ಲಿ ಆ ನಮ್ಮ ಜನಸಾಮಾನ್ಯರಿಗೆ ಮುಟ್ಟಿಸುವಂತಹ ವ್ಯವಸ್ಥೆ ಇರ್ಬೋದು ಇದೆಲ್ಲ ಬಹಳ ಅಚ್ಚುಕಟ್ಟಾಗಿ ಸೊಸಾಗಿ ಆಗಿ ನಡೀತಾ ಇದೆ ಅದಕ್ಕೆ ಮತ್ತೊಂದು ಇನ್ನೊಂದು ಮನಮುಟ್ಟ ಕಾರ್ಯಕ್ರಮ ಏನು ಅಂತಂದ್ರೆ ಬಹುಶಃ ಜನಜಾಗೃತಿ ವೇದಿಕೆ ಅಂತ ಬಹುಶಃ ಜನಜಾಗೃತಿ ವೇದಿಕೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ ಯಾ ಯಾವ ಮನೆಯಲ್ಲಿ ಅಮಲಿಂದ ಕೂಡಿರುತ್ತೆ ಎಲ್ಲಿ ಅವನು ಕುಡಿತಕ್ಕೆ ಒಳಗಾಗಿರ್ತಾನೆ ಸಮಾಜ ಎಲ್ಲಿ ಹಾಳಾಗ್ತಾ ಇದೆ ಅಥವಾ ವಿದ್ಯಾರ್ಥಿಗಳು ಎಲ್ಲಿ ದಾರಿ ತಪ್ತಾ ಇದ್ದಾರೆ ಇದೆಲ್ಲ ಗಮನಿಸ್ಕೊಂಡು ಅವ್ರಿಗೆ ಏನಾದ್ರೂ ಒಂದು ಒಂದು ಪರಿವರ್ತನೆ ದಾರಿಯಲ್ಲಿ ಅವ್ರನ್ನ ನಡೆಸ್ಬೇಕು ಅನ್ನೋ ದೃಷ್ಟಿಯಿಂದ ಜನಜಾಗೃತಿ ಕಾರ್ಯಕ್ರಮ ಇದೆ ಮುಂಚೆ ಜನಜಾ ಜನಜಾಗೃತಿ ಕಾರ್ಯಕ್ರಮ ಸುಮಾರು ಹಲವು ವರ್ಷಗಳಿಂದ ನಡೀತಾ ಇದೆ ಅದಕ್ಕೆ ಆ ಅದಕ್ಕೆ ಆದ ತನ್ನದೇ ಆದಂತಹ ಒಂದು ಬಾಡಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಇದೆ ಅದಕ್ಕೆ ಮುಖ್ಯವಾಗಿ ಒಂದು ಶಕ್ತಿ ತುಂಬಾ ಕಾರ್ಯಕ್ರಮ ಅಂತಂದ್ರೆ ಅದಕ್ಕೆ ಶಕ್ತಿ ತುಂಬ ಕೆಲಸ ಅಂತಂದ್ರೆ ಇವತ್ತು ಬಹುಶಃ ಅದಕ್ಕೆ ಜನಜಾಗೃತಿ ವೇದಿಕೆ ಸದಸ್ಯರು ಇರುವಂತದ್ದು ಬಹಳ ಶಕ್ತಿ ತುಂಬುವಂತ ಕೆಲಸ ಬಹುಶಃ ನಮ್ಮ ನಮ್ಮ ಜಿಲ್ಲೆಯಲ್ಲೂ ಸಹ ಈಗ ವಾಸಣರ ಅಧ್ಯಕ್ಷತೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದೀವಿ ಎಲ್ಲಾ ಜನಜಾಕ್ತಿ ಸದಸ್ಯರು ಸಹ ಅದಕ್ಕೆ ಬಹಳ ಆ ಒಲವನ್ನು ಕೊಟ್ಟು ಅವರ ಸಮಯವನ್ನ ಬಿಟ್ಟಿ ಪಾಪ ಕಾರ್ಯಕ್ರಮಕ್ಕೆ ಒಂದು ಅರ್ಥ ತುಂಬುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಹುಶಃ ಈಗ ನಮಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಮುಂದಿನ ಒಂದು ಎರಡು ವರ್ಷಗಳ ಕಾಲ ನಮಗೆ ಹೊಸದಾಗಿ ಒಬ್ರು ಸಾರಥಿ ಸಿಕ್ಕಿದ್ದಾರೆ ನಮಗೆ ನಟರಾಜ್ ಬಾದಾಮಿ ಅವರು ಅಹ್ ಜನ ಜನಜಾಕ್ತಿ ವೇದಿಕೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯನ್ನ ಆಗಿದ್ದಾರೆ ಬಹುಶಃ ಇದು ಬಹಳ ಒಂದು ಹೆಮ್ಮೆ ಪಡುವಂತ ವಿಚಾರ ಮತ್ತ್ ಮುಖ್ಯವಾಗಿ ಅಲ್ಲಿ ನಮ್ಮ ಪ್ರಾದೇಶಿಕ ವ್ಯಾಪ್ತಿ ಅಂತಂದ್ರೆ ಕೊಪ್ಪಳ ಪ್ರಾದೇಶಿಕ ವ್ಯಾಪ್ತಿಯಲ್ಲಿ ಯಾಕಂದ್ರೆ ನಮ್ಮ ಗುರುಗಳು ಇರುವಂತಹ ಒಂದು ಸ್ಥಳದಿಂದ ಅವ್ರು ಆಯ್ಕೆ ಆಗಿದ್ದಾರೆ ಬಹುಶಃ ಚಂದ್ರಶೇಖರ್ ಸರ್ ಅಂತ ಹಿಂದಿ ಡೈರೆಕ್ಟರ್ ಆಗಿದ್ದಂಥವ್ರು ಅವ್ರ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡುವಂಥವ್ರು ಬಹುಶಃ ಅವರ ಒಂದು ಕೊಪ್ಪಳ ಇದ್ರಲ್ಲಿ ತಾವು ಆಯ್ಕೆ ಆಗಿದ್ದೀರಿ ಸರ್ ಬಹುಶಃ ಆ ನಿಮ್ಮ ಸಾರಥ್ಯದಲ್ಲಿ ಜನಜಾಗೃತಿ ವೇದಿಕೆ ಒಂದು ಅರ್ಥಪೂರ್ಣವಂತ ಒಂದು ಶಕ್ತಿಯನ್ನ ಬರ್ಲಿ ಅಂತ ಶ್ರೀ ಸ್ವಾಮಿ ಅಂತ ನಾವು ಬೇಡ್ಕೊಂಡು ಬಹುಶಃ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಆ ಶ್ರೀ ನಟರಾಜ್ ಅವರಿಗೆ ನಮ್ಮೆಲ್ಲಾ ಕಾರ್ಯಕ್ರಮದ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ ಕಾರ್ಯಕ್ರಮಗಳಿಗೆ ಜನಜಾಗೃತಿ ವೇದಿಕೆ ಅಂತ ಅಲ್ಲ ಧರ್ಮಸ್ಥಳದ ಎಲ್ಲಾ ಕಾರ್ಯಕ್ರಮಗಳಿಗೂ ಸಹ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡ್ತಿರುವಂತ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಂತ ವಾಸಣ್ಣನವರು ಅವರು ಸಹ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ ಅವರಿಗೂ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ ಹಾಗೆ ಹಾಗೆ ನಮ್ಮ ಜನಜಾತಿ ವೇದಿಕೆ ಸದಸ್ಯರು ಮತ್ತೆ ಹಿರಿಯರಾದಂತ ಮುಂಭಾಗದಲ್ಲಿ ಇರುವಂತಹ ಎಲ್ಲ ಜನಜಾತಿ ವೇದಿಕೆ ವಾಸ್ ಅವರಿದ್ದಾರೆ ನಮ್ಮ ಸಂತೋಷ್ ಅವರಿದ್ದಾರೆ ವಿಶ್ವನಾಥ್ ಅವರಿದ್ದಾರೆ ಪ್ರಭಾಕರ್ ಅವರಿದ್ದಾರೆ ಕೊಟ್ಬಿಡಿ ಕೊಟ್ಬಿಡಿ ನಾಗರಾಜ್ ಅವರಿದ್ದಾರೆ ಮತ್ತೆ ನಮ್ಮ ಹರೀಶ್ ಅವರಿದ್ದಾರೆ ಪತ್ರಕರ್ತರಾದಂತಹ ಅಪ್ಪಾಜಿಗೌಡ್ರ ಇದ್ದಾರೆ ಯೂಟ್ಯೂಬ್ ಚಾನೆಲ್ ನ ಇವರಾದಂತ ಸೋಮಶೇಖರ್ ಇದ್ದಾರೆ ಮತ್ತೆ ಶಿವ ಅವರು ಎಲ್ಲ ಕಾರ್ಯಕರ್ತ ಮಿತ್ರ ಇದ್ದಾರೆ ಎಲ್ಲರಿಗೂ ಅತ್ಯಂತ ಪ್ರೀತಿಯಿಂದ ಸಾವತ ಅನ್ನ ಅರ್ಪಿಸ್ತೇನೆ

సరే తెలుసు నా చిన్న అక్కడ కొంచెం సహాయం అడగొచ్చు అప్పుడు హై కూడా ని కొద్ది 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 సరే సరే అర్థం చేసుకుందాం మీతో సందేహాలు ఉన్నాయి సరే గుంటూరు దిసా ఇట్లా అసలు తప్పులే లేదు సంద్రం అంటే